ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲಿನಲ್ಲಿ ಕುಸಿದ ಸೇತುವೆ ಕಾಮಗಾರಿಯ ಕಳಪೆ ಗುಣಮಟ್ಟದ ಬಗ್ಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು, ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲು ಮತ್ತು ಹೆಗಡೆಯನ್ನು ಸಂಪರ್ಕಿಸುವ ಸೇತುವೆ ಕಾಮಗಾರಿಗೆ 2 ವರ್ಷಗಳ ಹಿಂದೆ ಶಾಸಕ ದಿನಕರ್ ಶೆಟ್ಟಿಯವರು ಚಾಲನೆ ನೀಡಿದರು. ನಬಾರ್ಡ್ ಆರ್ಐಡಿಎಫ್ 27ರ ಅಡಿಯಲ್ಲಿ 18.20 ಕೋಟಿ ರೂಪಾಯಿ ಅನುದಾನದಡಿ ಅಘನಾಶಿನಿ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣ ಕಾಮಗಾರಿ ಮಾಡಲಾಗುತ್ತಿತ್ತು. ಲೋಕೋಪಯೋಗಿ ಇಲಾಖೆಯ ಮೇಲುಸ್ತುವಾರಿಯಲ್ಲಿ ಕುಂದಾಪುರ ಡಿಕೋಸ್ತಾ ಕಂಪನಿ ಕಾಮಗಾರಿ ಕೈಗೊಂಡಿತ್ತು. ಕಳಪೆ ಮತ್ತು ಅವೈಜ್ಞಾನಿಕ ಕಾಮಗಾರಿ ನಡೆಸಿದ್ದರಿಂದ ಸೇತುವೆ ಕುಸಿದಿದೆ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಸೇತುವೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದ ಕಾರ್ಮಿಕರು ತಮ್ಮ ಕೆಲಸಕ್ಕೆ ಸ್ವಲ್ಪ ಬ್ರೇಕ್ ನೀಡಿ ಮಧ್ಯಾಹ್ನ ಊಟಕ್ಕಾಗಿ ತೆರಳಿದ ಸಂದರ್ಭದಲ್ಲಿ ಸೇತುವೆ ನೋಡ ನೋಡುತ್ತಲೇ ದುಪ್ಪನೆ ಕುಸಿದು ಬಿದ್ದಿದೆ. ಸೇತುವೆಯ ಕುಸಿತಕ್ಕೆ ಒಮ್ಮೆಲೆ ಅಲ್ಲಿನ ಪ್ರದೇಶದಲ್ಲಿ ಕಂಪನ ಉಂಟಾಗಿ ಆತಂಕ ಸೃಷ್ಟಿಯಾಗಿತ್ತು. ಅದೃಷ್ಟವಶಾತ್ ಊಟದ ಸಮಯವಾದ್ದರಿಂದ ಕಾರ್ಮಿಕರು ಬೇರೆಡೆ ವಿಶ್ರಾಂತಿ ಪಡೆಯುತ್ತಿದ್ದರಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸೇತುವೆ ಕುಸಿದ ಅಬ್ಬರಕ್ಕೆ 3 ಕೋಟಿ ರೂಪಾಯಿ ಬೆಲೆ ಬಾಳುವ ಕ್ರೇನ್, 25 ಲಕ್ಷ ರೂಪಾಯಿ ವೆಚ್ಚದ ಹಿಟಾಚಿ, ಒಂದು ಬೈಕ್ ಸಂಪೂರ್ಣ ಜಖಂಗೊಂಡಿದೆ. ಇದರೊಟ್ಟಿಗೆ 3 ಗರ್ಡರ್ ಸೇರಿ ಸುಮಾರು ಕೋಟಿಗಟ್ಟಲೆ ನಷ್ಟ ಉಂಟಾಗಿದೆ ಎನ್ನಲಾಗಿದೆ. ಆದರೆ 18 ಕೋಟಿ ರೂಪಾಯಿ ವೆಚ್ಚದ ಸೇತುವೆ ನಿರ್ಮಿಸುವಾಗ ಗುತ್ತಿಗೆ ಕಂಪನಿ ಎಸ್ಟಿಮೇಟ್ ಪ್ಲಾನ್ನಂತೆಯೇ ಕಾಮಗಾರಿ ಕೈಗೊಂಡಿದೆಯೇ ಎಂಬ ಪ್ರಶ್ನೆ ಬಹುಜನರಲ್ಲಿ ಮೂಡಿದೆ. ಕಳೆದ 2 ವರ್ಷಗಳಿಂದ ಮರಳುಗಾರಿಕೆಗೆ ಅವಕಾಶ ಇರದಿದ್ದಾಗ ಗುತ್ತಿಗೆ ಕಂಪನಿಗೆ ಮರಳನ್ನ ಯಾರು ಪೂರೈಸಿದ್ದಾರೆ? ಇಲ್ಲವೇ ಅಲ್ಲಿಯ ನದಿಯ ಉಪ್ಪು ಮರಳನ್ನೇ ಕಾಮಗಾರಿಗೆ ಬಳಸಿದ್ದರಿಂದ ಈ ಅವಘಡಕ್ಕೆ ಕಾರಣವಾಯಿತಾ ಎಂಬ ಹಲವು ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಮೂಡಿದೆ. ಈ ಅವಾಂತರದಿಂದ ಗುತ್ತಿಗೆ ಕಂಪನಿಗೆ ಕೋಟಿಗಟ್ಟಲೆ ನಷ್ಟವಾಗಿದೆ ಎಂಬುದನ್ನೇ ಬಿಂಬಿಸಲಾಗುತ್ತಿದೆಯೇ ಹೊರತು, ಒಂದು ವೇಳೆ ಈ ಸೇತುವೆ ಪೂರ್ಣಗೊಂಡು ಜನರ ವಾಹನಗಳು ಓಡಾಡುತ್ತಿರುವ ಸಂದರ್ಭದಲ್ಲಿ ಇಂತಹ ಘಟನೆ ನಡೆದಿದ್ದರೆ ಅದೆಷ್ಟು ದೊಡ್ಡ ಅವಾಂತರ ಸೃಷ್ಟಿಯಾಗುತ್ತಿತ್ತು, ಅದೆಷ್ಟು ಪ್ರಾಣ ಹಾನಿಯಾಗುತ್ತಿತ್ತು, ಇದಕ್ಕೆಲ್ಲ ಯಾರು ಹೊಣೆಯಾಗುತ್ತಿದ್ದರು ಎಂಬ ಪ್ರಶ್ನೆಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಬಳಿ ಉತ್ತರವೇ ಇಲ್ಲದಂತಾಗಿದೆ. ಅದರಲ್ಲೂ ಈ ಕಾಮಗಾರಿಯ ಸಂಪೂರ್ಣ ಜವಾಬ್ದಾರಿ ಹೊಂದಿರುವ ಪಿಡಬ್ಲ್ಯೂಡಿ ಇಂಜಿನಿಯರ್ಗಳು ನಿರ್ಲಕ್ಷ್ಯ ವಹಿಸಿದ್ದಾರೆಂಬ ಆರೋಪ ಕೂಡ ಕೇಳಿಬಂದಿದೆ. ಈ ಬಗ್ಗೆ ಸ್ಥಳೀಯರನ್ನು ಕೇಳಿದರೆ ಇದು 100ಕ್ಕೆ 100ರಷ್ಟು ಅವೈಜ್ಞಾನಿಕ ಕಾಮಗಾರಿ ಎಂದು ಆರೋಪಿಸಿದ್ದಾರೆ. ಕಳೆದ 1.5 ವರ್ಷದಿಂದ 18.20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆ ಕಾಮಗಾರಿ ಪ್ರಾರಂಭವಾಗಿತ್ತು. ಕುಮಟಾ ಲೋಕೋಪಯೋಗಿ ಇಲಾಖೆ ಇದರ ನೇತೃತ್ವ ವಹಿಸಿಕೊಂಡಿದೆ. ಕಾಮಗಾರಿ ಪ್ರಾರಂಭವಾದಾಗಿನಿಂದ ಈವರೆಗೂ ಸ್ಥಳೀಯರು ತಲೆ ಹಾಕದೇ ಇದ್ದರು. ಆದರೆ ಕಳೆದೆರಡು ದಿನಗಳ ಹಿಂದೆ ಗರ್ಡರ್ ಏರಿಸುವ ಸಂದರ್ಭದಲ್ಲಿ ಯಾವುದೇ ಇಂಜಿನಿಯರ್ ಅಥವಾ ಅಧಿಕಾರಿಗಳು ಇರಲಿಲ್ಲ. ಆಗಲೂ ಸಹ ಗರ್ಡರ್ ಕೂರಿಸುವ ಸಂದರ್ಭದಲ್ಲಿ ಸಮಸ್ಯೆ ಉಂಟಾಗಿತ್ತು. ಈ ಬಗ್ಗೆ ನಾವು ಇಂಜಿನಿಯರ್ಗಳಿಗೆ ಹಾಗೂ ಅಧಿಕಾರಿಗಳಿಗೆ ತಿಳಿಸಿದ್ದೆವು. ಆದರೂ ಗಮನ ಹರಿಸಿಲ್ಲ. ಅದರ ಪರಿಣಾಮವಾಗಿ ಈಗ ಪುನಃ 3 ಗಾರ್ಡರ್ ಕುಸಿದು ಆತಂಕ ಸೃಷ್ಟಿಸಿದೆ. ಈಗಲೇ ಮುಂದಿನ ದಿನಗಳಲ್ಲಿ ಈ ಕಂಪನಿಯ ಕಾಮಗಾರಿ ಹೇಗಾಗಬಹುದು ಎಂಬುದು ನಮ್ಮಂತಹ ಸ್ಥಳೀಯರಿಗೆ ತೀವ್ರ ಆತಂಕ ಉಂಟಾಗುತ್ತಿದೆ ಎಂದು ಸ್ಥಳೀಯರಾದ ಸಂತೋಷ್ ನಾಯ್ಕ್ ಆಕ್ರೋಶ ಹೊರಹಾಕಿದರು.
ಮಿರ್ಜಾನ ನಿವಾಸಿ ಸಂತೋಷ್ ನಾಯ್ಕ್ ಅಂತ ಮಾತಾಡೋದು.
ಈ 18 ಕೋಟಿ ಬ್ರಿಡ್ಜು ಒಂದೂವರೆ ವರ್ಷದಿಂದ ಅಡಿಗಲ್ಲು ಮುಹೂರ್ತಾಗಿ ಈ ಕಾಮಗಾರಿ ಚಾಲು ಆಗಿತ್ತು. ಕುಮಟಾ PWD ಇದರ ನೇತೃತ್ವ ವಹಿಸ್ಕೊಂಡಿತ್ತು. ಆದರೆ ಒಂದು ವರ್ಷದಿಂದ ನಾವು ಈ ಕಡೆ ಯಾವುದೇ ಕಾರಣಕ್ಕೂ ತಲೆ ಹಾಕಲಾಯಿತು. ಮೊನ್ನೆ ಫಸ್ಟ್ ಗರ್ಡರ್ ಏಳಿಸಿ ಕುಳಿಸುವಾಗ ಯಾರೂ ಅಧಿಕಾರಿಗಳು ಇಲ್ಲಾಗಿತ್ತು ಇಲ್ಲಿ ಸ್ಥಳದಲ್ಲಿ. ಆಗಲೇ ಒಂದು ಮಿಸ್ ಆಗಿತ್ತು, ಒಂದು ಗರ್ಡರ್ ಕುಡಿಸುವಾಗ ಪ್ರಾಬ್ಲಮ್ ಆಗಿತ್ತು. ಅದನ್ನು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಸ್ಥಳೀಯ AW, PWD AW ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ನಂತರನೂ ಇನ್ನೊಮ್ಮೆ ಈ ಥರ ಆಗ್ತಾ ಇದೆ. ಇದು ಮೂರು ಮೂರು ಗರ್ಡರ್ ಮುರಿದು ಬಿದ್ದಿದೆ. ಈಗಲೇ ಹೀಗಾಗಿದೆ, ಇನ್ನು ಮುಂದೆ ಹೆಂಗಾಗ್ತಂತ ಗೊತ್ತಿಲ್ಲ ಇವರ ಕಾಮಗಾರಿ. ಇದು 100ಕ್ಕೆ 100 ಕಳಪೆ ಕಾಮಗಾರಿ. ಇದ್ರ ವಿರುದ್ಧ ನಮ್ಮದು ಯಾವುದೇ ಕಾರಣಕ್ಕೂ ಹೋರಾಟ ಇದೆ. ಎಲ್ಲ ಅಧಿಕಾರಿಗಳಿಗೂ, ಇಲ್ಲಿಂದ ಅವರ PWD ಸೆಕ್ರೆಟರಿಯೇಟ್ವರೆಗೂ ನಾವು ಎಲ್ಲ ಇವರು ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಯಾಕಂತ ಕೇಳಿದ್ರೆ ಅವ್ರು ನಿಷ್ಕಾಳಜಿನೇ ಇದಕ್ಕೆ ಕಾರಣ. ಯಾಕಂದ್ರೆ ಅವರು ಕಂಪ್ನಿಯ ಒಂದು ಇಂಜಿನಿಯರು ಸ್ಪಾಟಲ್ಲಿದ್ದಾರೆ ಅಂತ ಹೇಳ್ಕೊಂಡು, ಸೈಟಲ್ಲಿದ್ದಾರೆ ಅಂತ ಹೇಳ್ಕೊಂಡು ಇವರು ಹೇಳ್ತಾರೆ. ಆದರೆ ಇವರು PWDಯಿಂದ ಯಾವುದೇ ಇಂಜಿನಿಯರ್ಗಳು, ಯಾವುದೇ ಅಧಿಕಾರಿಗಳು ಸಹ ಇಲ್ಲಿ ಇಲ್ಲ. ಊಟಕ್ಕೆ ಹೋದಾಗ ಗರ್ಡ್ರು ಬಿತ್ತು ಅಂತಾರೆ, ಇನ್ನೊಮ್ಮೆ ಗರ್ಡ್ರು ಕುಳಿಸುವಾಗ ಒಂದಕ್ಕೊಂದು ಟಚ್ ಆಗಿ ಬಿತ್ತು ಅಂತಾರೆ. ಯಾವುದೂ ಒಂದು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇದರ ವಹಿಸ್ಕೊಂಡಂಥ PWD ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಯಾಕಂತಂದರೆ ಇಲ್ಲ ಅಂತಂದರೆ ಇನ್ನೊಂದು ಘಟನೆ ಆಗಬಾರ್ದು. ಈ ಕಾಮಗಾರಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗೋ ತನಕನೂ, ಅದು ಎಲ್ಲ ಎನ್ಕ್ವೈರಿ ಆಗೋ ತನಕನೂ ಈ ಕಾಮಗಾರಿ ನಡಿಬಾರ್ದು. ಇದಕ್ಕೆ ನಾವು ಸ್ಟೇ ಹೋಗಿ ಕಾಮಗಾರಿ ನಿಲ್ಲಿಸೋದಾದ್ರೂ ತೊಂದರೆ ಇಲ್ಲ, ನಾವು ಮುದ್ದಾಂ ಅದಕ್ಕೆ ಸ್ಟೇ ಹೋಗ್ತೇವೆ. ಹಾಂ ನೋಡಿ, ಈಗ ಉತ್ತರ ಕನ್ನಡದಲ್ಲಿ ಸ್ಯಾಂಡ್ ಲೀಸೇ ಕೊಟ್ಟಿಲ್ಲ, ಅಧಿಕೃತವಾಗಿ ಸ್ಯಾಂಡ್ ಲೀಸೇ ಕೊಟ್ಟಿಲ್ಲ. ಇಷ್ಟು ದೊಡ್ಡ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ಗೆ ಎಲ್ಲಿಂದ ಮರಳು ಬರ್ತದೆ? ಮರಳು ಎಲ್ಲಿಂದ ಬರ್ತದೆ? ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತಂದರೆ ಯಾವುದೋ ಒಂದು ಸಿಹಿ ನೀರು ಐತಿ ತಂದುಕೊಂಡು ಇನ್ಸ್ಪೆಕ್ಷನ್ ಮಾಡ್ಬೋದು, ಏನು ಮಾಡ್ಬೋದು ಅಂತೆಲ್ಲ ಯಾರಿಗೂ ಅದು ಕಣ್ಕಟ್ಟು ವಿದ್ಯೆ ಏನಲ್ಲ. ಇವರು ಅದನ್ನು ಹಾಕಿ ಇವತ್ತು ತೆಗೆದು ಉಪ್ಪು ನೀರು ರೀತಿಯನ್ನು ತೆಗೆದು ನಾಳೆ ಕಾಂಕ್ರೀಟ್ಗೆ ಹಾಕಿ ನಾಡ್ದು ಸ್ಲ್ಯಾಬ್ ಎತ್ತು ಕುಳಿಸಿದ್ರೆ ಹ್ಯಾಂಗೆ ನಿಲ್ತದೆ? ನಮ್ಗೆ ಸ್ಥಳೀಯವಾಗಿ ಗೊತ್ತಿದೆ, ನಾವು ಮನೆಗೆ ಸ್ಲ್ಯಾಬ್ಗೆ ಉಪ್ಪು ನೀರು ರೀತಿಯನ್ನೇ ಈ ಕಡೆ ರೀತಿಯನ್ನು ಬಳಸೋದಿಲ್ಲ ಅಂತೇಳಿ. ನಾವೆಲ್ಲ ಸಿಹಿ ನೀರು ರೀತಿಯನ್ನು ಆದಷ್ಟು ಹುಡುಕ್ತೇವೆ, ಇಲ್ಲ ಅಂತಂದರೆ ಒಂದು 6 ತಿಂಗಳ ಇಟ್ಟು ಆಮೇಲೆ ಉಪಯೋಗಿಸ್ತೇವೆ. ಆದರೆ ಇದು ನೋಡಿದ್ರೆ ಇವತ್ತು ಬಂದು ಲೋಡು ನಾಳೆ ಕಾಂಕ್ರೀಟ್ ಮಿಕ್ಸ್ ಆಗ್ತದೆ. ಇದ್ರ ಬಗ್ಗೆ ಹೇಳಿದ್ರೆ ಏನೂ ಲಕ್ಷ್ಯ ತಗೊಳ್ಳೋದಿಲ್ಲ. ಒಂದೂವರೆ ವರ್ಷ ಆಯ್ತು ನಾವು ಇದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ ಇತ್ತು. ಹಿಂಗೆ ಏನಾದರೂ ಒಂದು ಅನಾಹುತ ಆದಾಗ ಮಾತಾಡಬೇಕಾಗ್ತದೆ, ಮಾತಾಡಲೇಬೇಕು. ಇಲ್ಲ ಅಂತಂದರೆ ನಾವು ಸ್ಥಳೀಯವಾಗಿದ್ದು ಸತ್ತಂತೆ.
ಇನ್ನು ಇಂಜಿನಿಯರ್ ಹೇಳುವ ಪ್ರಕಾರ ಗರ್ಡರ್ ಮೇಲೆತ್ತಿ ಆಪರೇಟ್ ಮಾಡುವ ಸಂದರ್ಭದಲ್ಲಿ ಆದ ತಪ್ಪಿನಿಂದಾಗಿ ಗರ್ಡರ್ ಕಳಚಿ ಜಾರಿ ಬಿದ್ದಿದೆ. ಸಮನಾಗಿ ಮೂರು ಗರ್ಡರ್ ಇದ್ದುದರಿಂದ ಒಂದಕ್ಕೊಂದು ಒತ್ತಡ ಉಂಟಾಗಿ ಕೆಳಕ್ಕೆ ಜಾರಿದೆ. ಇಲ್ಲಿ ಕ್ರೇನ್ ಆಪರೇಟರ್ ಲೋಪ ಉಂಟಾಗಿದೆ. ಅದರಲ್ಲಿಯೂ ಹೊಸ ಆಪರೇಟರ್ ಆಗಿದ್ದರಿಂದ ಎಡವಟ್ಟು ಉಂಟಾಗಿದೆ ಎಂಬುದು ಇಂಜಿನಿಯರ್ಗಳ ಅಭಿಪ್ರಾಯವಾಗಿದೆ. ರಾಜ್ಯದ ಹಲವು ಭಾಗಗಳಲ್ಲಿ ಡಿಕೋಸ್ತಾ ಕಂಪನಿ ಇಂತಹ ಅದೆಷ್ಟೋ ಕಾಮಗಾರಿ ನಡೆಸಿದ್ದು, ಇದೇ ಮೊದಲ ಬಾರಿಗೆ ಈ ಘಟನೆ ಸಂಭವಿಸಿದೆ ಎಂದು ಅಧಿಕಾರಿಗಳು ಗುತ್ತಿಗೆ ಕಂಪನಿಯ ಪರವಾಗಿ ತಿಳಿಸಿದ್ದಾರೆ.
ಈ ಮಿರ್ಜಾನ ಸೇತುವೆ ಕಾಮಗಾರಿಯಲ್ಲಿ ಆರನೇ ಸ್ಪ್ಯಾನಲ್ಲಿ ಗರ್ಡರನ್ನು ಪ್ಲೇಸ್ ಮಾಡುವಾಗ ಆಪ್ರೇಟ್ರು ಸಣ್ಣ ಮಿಸ್ಟೇಕ್ನಿಂದ ಗರ್ಡರ್ ಡಿಸ್ಪ್ಲೇಸ್ ಆಗಿ ಒಂದ್ರ ಮೇಲೊಂದು ಬಿದ್ದು, ಅದು ಆಪ್ರೇಟ್ ಮಾಡೋ ಮಿಷಿನ್ ಮೇಲೇ ಬಿದ್ದು ಹಾನಿಯಾಗಿದೆ. ಹಾಗೆ ಗರ್ಡರ್ ಮೂರೂ ಈಗ ಅದು ಭಾಳ ಕೊಲ್ಯಾಪ್ಸ್ ಆಗಿದೆ. ಅದನ್ನು ತೆಗೆದು ರಿಪ್ಲೇಸ್ ಮಾಡಿ, ಟೆಸ್ಟ್ ಮಾಡಿಸ್ಬಿಟ್ಟು ರಿಪ್ಲೇಸ್ ಮಾಡಿಸ್ತೇವೆ. ರಿಪ್ಲೇಸ್ ಮಾಡಿಸಿ ಕೂಡಲೇ ಮಳೆಗಾಲ ಬರೋದಕ್ಕಿಂತ ಮೊದಲು ನೀರು ಜನರಿಗೆ ತೊಂದರೆ ಆಗದಂತೆ ಇದನ್ನು ಕೆಳಗಡೆದು ಪ್ಲೇಸ್ಮೆಂಟ್ ಎಲ್ಲ ತೆಗೆದು, ಮಣ್ಣೆಲ್ಲ ತೆಗೆದು ಅನುವು ಮಾಡಿಕೊಡ್ತೇವೆ ಅನ್ನೋದು ನಾವು ಹೇಳಲಿಕ್ಕೆ ಇಷ್ಟ. ಅಲ್ಲ, ಈಗ ಮಾಡಿದ್ದ ಕಾಮಗಾರಿಗೆ ಇದನ್ನು ಸ್ಲ್ಯಾಬ್ ಹಾಕ್ಬಿಟ್ಟು ಆಮೇಲೆ ಇದನ್ನು ಸರಿ ಮಾಡಿಸಿ ಕೊಡ್ತೇವೆ. ಇಮಿಡಿಯೇಟಾಗಿ ನಾವು ಮೇ ತಿಂಗಳ ಒಳಗಡೆ ಮುಗಿಸ್ಕೊಡ್ತೇವೆ.
ಈ ಬಗ್ಗೆ ದೊಡ್ಡ ಮಟ್ಟದಲ್ಲಿ ತನಿಖೆಯಾಗಲಿ, ಅಲ್ಲಿಯವರೆಗೂ ಕಾಮಗಾರಿ ನಡೆಸಬಾರದು. ಈ ಬಗ್ಗೆ ನಾವು ನ್ಯಾಯದ ಮೊರೆ ಹೋಗಿ ತಡೆಯಾಜ್ಞೆ ತರುತ್ತೇವೆ ಎಂದು ಕೆಲ ಸ್ಥಳೀಯರು ತಿಳಿಸಿದ್ದಾರೆ. ಏನೇ ಹೇಳಿದರೂ ಅವಘಡ ನಡೆದು ಹೋಗಿದೆ. ಇನ್ಮುಂದೆ ಇಂತಹ ಘಟನೆಗಳು ನಡೆಯಬಾರದೆಂದರೆ ಈ ಕಾಮಗಾರಿಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವಾಗಲೇಬೇಕು. ಗುತ್ತಿಗೆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಬೇರೆ ಸಂಸ್ಥೆಗೆ ಈ ಕಾಮಗಾರಿಯ ಸಂಪೂರ್ಣ ಜವಾಬ್ದಾರಿಯನ್ನ ಒಪ್ಪಿಸಬೇಕು. ಹಾಗಾಗಿ ಈ ಸೇತುವೆ ಕುಸಿತದ ಪ್ರಕರಣ ಮುಂದೆ ಯಾವ ಹಂತಕ್ಕೆ ತಲುಪುತ್ತದೆ ಎಂದು ಕಾದು ನೋಡಬೇಕಾಗಿದೆ. Canara Plus News, Kumta.